ಜಯಂತ್ಯೋತ್ಸವ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಸಲಹೆ ಸಹಕಾರವನ್ನು ಕೊಟ್ಟಂಥ ರಾಜ್ಯದ ಉಪಸಭಾಪತಿಗಳಾದಂಥ ಮತ್ತು ಆತ್ಮೀಯರಾದಂಥ ರುದ್ರಪ್ಪ ಲಮಾಣಿಯವರೇ, KMF ಅಧ್ಯಕ್ಷರಾದ ಸ್ನೇಹಿತರಾದಂಥ ಭೀಮನಾಯಕ್ ಅವರೇ, ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ CEO ಮತ್ತು ಪೊಲೀಸ್ ಕಮಿಷನರ್, ಜಿಲ್ಲಾ ಮಟ್ಟದ 3 ಜನ ವರಿಷ್ಠಾಧಿಕಾರಿಗಳೇ, ಎಲ್ಲ ಸಮಿತಿಯ ಸದಸ್ಯರು, ಎಲ್ಲ ಸಮಾಜ ಬಾಂಧವರೇ, ತಾಲೂಕು, ಜಿಲ್ಲೆ, ರಾಷ್ಟ್ರದ ಎಲ್ಲ ಅಧಿಕಾರಿ ಮಿತ್ರರೇ, ಸಮಾಜ ಬಾಂಧವರೇ, ಸ್ನೇಹಿತರೆ, ತಮ್ಮೆಲ್ಲರಿಗೂ 285ನೇ ಸಂತ ಸೇವಾಲಾಲ್ ಮಹಾರಾಜ ಜಯಂತ್ಯೋತ್ಸವ ಶುಭಾಶಯ ಕೋರ್ತಾ, ಇವತ್ತು ಸಾಕಷ್ಟು ಚರ್ಚೆ ಹಿಂದೂ ಆಗಿದೆ, ಜಿಲ್ಲಾಧಿಕಾರಿಗಳು ಇವತ್ತು ಒಳ್ಳೆ ಚರ್ಚೆ ಆಗಿದೆ. ಈ 285ನೇ ಜಯಂತಿ ಬಹಳ ಯಶಸ್ವಿಯಾಗಿ ಹಿಂದೆಂದೂ ಆಗದ ರೀತಿಯಲ್ಲಿ ಅದೇ ಆಗುತ್ತೆ ಅಂತ ನನಗಂತೂ ಭರವಸೆ, ನಾನು ಸಹ ಗ್ಯಾರಂಟಿ ಕೊಡಲಿಕ್ಕೆ ಇಚ್ಛೆಪಡ್ತೇನೆ. ಅದು ಕಾರಣ ಜಿಲ್ಲಾ ಮಟ್ಟದಿಂದ 3 ಜನ ಅಧಿಕಾರಿ ಸಹ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತಾ ಅಧಿಕಾರಿ ಇದ್ದಾರೆ. ಮೇಲಾಗಿ ನಮ್ಮ ರುದ್ರಪ್ಪ ಲಮಾಣಿ ಉಪಸಭಾಪತಿಗಳಾಗಿ ಹಟ್ಟ ಸೂರ್ಯಚಂದ್ರನ ಮೇಲೆ ನಮ್ಮ ಹಾಲು, ನೀರು, ಗಾಳಿ, ಬೆಳಕು ಕೊಡ್ತಕ್ಕಂಥ ಸ್ನೇಹಿತರಿದ್ದಾರೆ. ಎಲ್ಲ ಈ ಸಮಾಜ ಬಾಂಧವರು ಹೊಸದಾಗಿ ಆಯ್ಕೆ ಆದ ಎಲ್ಲರಿಗೂ ಭಾರಿ ಆಸಕ್ತಿ ಇದೆ, ಸೇವೆ ಮಾಡಬೇಕು ಅಂತ ಆಸಕ್ತಿ. ಆದ್ದರಿಂದ ಯಶಸ್ವಿ ಅದೇ ಆಗುತ್ತೆ. ನಾನು ಈ ಸಂದರ್ಭದಲ್ಲಿ ನನ್ನ ಪುಣ್ಯ, ನಮ್ಮ ಜನ್ಮದ ನಮ್ಮ ಪುಣ್ಯ, ನಂದಾಗಲಿ, ನಮ್ಮ ಅಪ್ಪಂದಾಗಲಿ, ನಮ್ಮ ಅಣ್ಣಂದಾಗಲಿ ಪೂರ್ವಜನ್ಮದ ಪುಣ್ಯ, ಭಗವಂತರ ಆಶೀರ್ವಾದ ಬಯಸ್ತೇನೆ. ಸಂತ ಸೇವಾಲಾಲ್ ಪುಣ್ಯಸ್ಥಾನ ನಮ್ಮ ತಾಲೂಕಲ್ಲಿ ಇರ್ತಿದ್ದ ಇಂಥ ತಾಲೂಕು ನಾವು ಸಹ ಹುಟ್ಟಿ ನಮ್ಮಪ್ಪ ಸ್ವತಂತ್ರ ಪೂರ್ವ MLA ಆಗಿ, ನಮ್ಮಣ್ಣ 2 ಪುಟ ಮೇಲೆ, ನಾನು 3 ಪುಟ ಮೇಲೆ ಅಂದರೆ ಇದು ಸಂತ ಸೇವಾಲಾಲ್ ಭಕ್ತರು ಸಹ ಬಹಳ ಸಹಕಾರ ಇದೆ ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇನೆ. ಕಾರಣಗಳನ್ನು ಕಂಡ್ರೆ ಸ್ವತಂತ್ರ ಪೂರ್ವ 2040-44 ದೇಶದಲ್ಲಿ ನಮ್ಮ ತಂದೆಯವರು ಮೈಸೂರು ಮಹಾರಾಜ ಕಾಲೇಜ್ ಶಾಸಕರಾಗಿದ್ದರು. ಆ ಸಂದರ್ಭದಲ್ಲಿ ನಿಮ್ಮ ಸಮಾಜ ತಮ್ಮ ಪಕ್ಕ ದೊಡ್ಡ ರೂಪನಾಯಕ ಸೇವಾ ಅಂದರು. ಅವ್ರ ಜೊತೆ ಜಂಟಿ ಗೌರ್ಮೆಂಟ್ ಸರ್ಕಾರ ಇತ್ತು. 2 ಜನ, ಒಂದು SC 6 ST, ಒಂದು ಜನರಲ್ ಆಗ್ಬಿಟ್ಟಿತ್ತು. ಅವಾಗ ನಮ್ಮ ತಂದೆಯವ್ರ ಜೊತೆಗೆ ನಮ್ಮ ಚಿಕ್ಕ ಬಾಸು ಸೇವಾಲಾಲರು ಸದಸ್ಯರಾಗಿದ್ದರು. ಅದಾದ ನಮ್ಮ ಬಸನಗೌಡರು ಶಾಸಕರಾದ ಸಂದರ್ಭದಲ್ಲಿ ದಾಖಲೆ 2 ಬಾರಿಗೆ ಅವ್ರ ಜೊತೆಗೆ ತಾಲೂಕು ಸದಸ್ಯರಾಗಿದ್ದರು. ನಾನು ಶಾಸಕ ಆದ ಭಾರತೀಯ ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ನನ್ನ ಜೊತೆಗೆ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಸದಸ್ಯರಾಗಿದ್ದರು. ಅಷ್ಟು ನಿಕಟವಾದ ಸಂಬಂಧ ಈ ಸಮಾಜಕ್ಕೂ ಮತ್ತು ನಮ್ಮಂತ ಇದೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಇಚ್ಛೆಪಟ್ಟು ಇವತ್ತು ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ನಾನು ಈಗ ಇದಕ್ಕೆ ಪೂರ್ವಭಾವಿಯಾಗಿ ಜನ್ಮಸ್ಥಳವನ್ನು ಗುರುತಿಸಿದಂಥದ್ದು ದತ್ತಕರು ಬಹಳ ಸರಿ ರೂಪನಾಯಕ ಅಂತ ರೂಪನಾಯಕರು ಅದು ಚಾಕಟ್ ಚಾಕಟ್ ರೂಪನಾಯಕ ಹೆಸರು.
ರೂಪಾ ನಾಯಕರು ನಾನು MLA ಆಗಿದ್ದಾಗಲೂ ಸಹ ಪ್ರತಿ ಸಾರಿ ಒಂದು ಬ್ಯಾಗ್ ಚಾಕ್ಲೇಟ್ ತಂದು ಕೊಟ್ಟು ಇಲ್ಲಿ ಭಕ್ತಿ ಸೇವಿಸಿದ್ರು. ಇನ್ನು ಖಂಡದ ಗೆದ್ದು ಗೋವಿಂದ ನಾಯಕು, ಈಶ್ವರ ನಾಯಕು ಎಲ್ಲರೂ ಬಸವನಗೌಡರ ಕಾಲದಲ್ಲಿ ಇಲ್ಲಿ ಗುರುತಿಸಿದ್ರು. ಆಮೇಲೆ ಸಿದ್ದರಾಮಯ್ಯ ಯಡಿಯೂರಪ್ಪ ಮುಖ್ಯಮಂತ್ರಿ ಆದಲೂ ಅನುದಾನ ಕೊಟ್ಟರು. ಆದರೆ ಸಿದ್ದರಾಮಯ್ಯ ಇದ್ದಂಥ ಸಂದರ್ಭದಲ್ಲಿ 13ನೇ ಇಸ್ವಿಯಿಂದ 18ನೇ ಇಸ್ವಿವರೆಗೂ ಹೆಚ್ಚು ಕಮ್ಮಿ 50 ಕೋಟಿ ರೂಪಾಯಿನ ಈ ಸ್ವಲ್ಪ ಇಷ್ಟು ಅಭಿವೃದ್ಧಿ ಆಗಲಿಕ್ಕೆ ಕಾರಣ ಆಗೈತೆ. ಆ ದುಡ್ಡು ಕೂಡ ಜೊತೆಗೆ ಹೀರಾನಾಯಕರು ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದರಿಂದ ಸಾಕಷ್ಟು ಹಣವನ್ನು ತರಲಿಕ್ಕೆ ಅವರು ಸಹ ಕಾರಣೀಭೂತರಾದರು. ಅವರು ಮತ್ತು ಭೋಜನಾಯಕರ ತಂಡ, ನಮ್ಮ ವಕೀಲರಿರ್ಬೋದು, ಜಯರಾಮಯ್ಯರಿರ್ಬೋದು, ನರಸಿಂಹ ವಕೀಲರು ಎಲ್ಲರೂ ಸೇರ್ಕೊಂಡು ಭಾಳ ಶ್ರಮಪಟ್ಟು ಮನೆಯಿಂದ ಬುತ್ತಿ ರೊಟ್ಟಿ ಕಟ್ಟಿಗೆ ಬಂದು ಹಿಂಗೆ ಹಿಂಗೆ ಹಾಕ್ತಿದ್ರು, ಬರ್ತಿದ್ರು. ಕಟ್ಟಿಗೆ ಮನೆ ಸೇವೆ ಮಾಡಿ ಇವತ್ತು ಹೀರಾನಾಯಕರಿಗೆ ನಾನು ಸ್ಮರಿಸಲಿಕ್ಕೆ ಇಚ್ಛೆಪಡ್ತೀನಿ. ಕಾರಣ ಏನಂತಂದರೆ 18ನೇ ಇಸ್ವಿಯಲ್ಲಿ 13ನೇ ಇಸ್ವಿಯಲ್ಲಿ ನಾನು ಶಾಸಕರಾದಾಗ ಇದೇ ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿ ಆಗಿದ್ದರು, ಅವರು ರಾಜಕೀಯ ಕಾರ್ಯದರ್ಶಿ ಆಗಿದ್ದರು. ನಾನು ಲೆಟರ್ ಪ್ಯಾಡ್ 100 ಹಾಳೆ ಲೆಟರ್ ಪ್ಯಾಡ್ನ ಸೈನ್ ಮಾಡಿ ಆಗಲೂ ಬಂದು ಕೇಳಿದ್ರು, ನಾನು ರೂಮಿಗೆ ಬಂದೋ ಇಲ್ಲ ಕೇಳಿದ್ರು. ಸುಮ್ಮನೆ ಇಟ್ಕೊಂಡ್ರೆ ಅಂತ ಸೈನ್ ಮಾಡಿ ಮಾಡಿ ಒಂದು ಪ್ಯಾಡ್ ಕೊಟ್ಟಿದ್ದೆ. ಆ ಪ್ಯಾಡ್ ಪೂರ್ತಿ ಉಪಯೋಗಿಸ್ಕೊಂಡು ಇವತ್ತೇನು 7 ವರ್ಲ್ಡ್ ವಿಶ್ವದಲ್ಲಿ ಯಾರು ಏಳು ಸುಂದರ ಸ್ಥಳ ಅಂದರೆ ನಿಜವಾಗ್ಲೂ ನಮ್ಮ ಕರ್ನಾಟಕದ ಇದು ಒಂದು ಮುಖ್ಯ ಸ್ಥಳ ಅಂತಕ್ಕಂಥದ್ದು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅಷ್ಟು ಅಭಿವೃದ್ಧಿ ಆಗಿದೆ, ಭಾಳ ನೋಡಲಿಕ್ಕಿಲ್ಲ. ಇತ್ತೀಚೆಗೆ ಯಾರ್ಯಾರು ಜೋಗ ತುಂಬ ನೋಡ್ತಕ್ಕಂಥ ಎಲ್ಲ ರಾಜ್ಯದ ಹೊರ ರಾಜ್ಯದ ಅಧಿಕಾರಿ ಬರ್ತಾರೋ ಈ ಸುರುಳಿಗೆ ಬಂದು ನೋಡ್ಕೊಂಡೆ ಜೋಗಕ್ಕೆ ಹೋಗ್ತಕ್ಕಂಥ ಶಿವಮೊಗ್ಗ ನೋಡ್ತಕ್ಕಂಥ ರೀತಿಯಲ್ಲಿ ಇದು ಇನ್ನೂ ಬೆಳೀತಕ್ಕಂಥ ಇನ್ನೂ ಹೆಚ್ಚು ಇದೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಇಚ್ಛೆಪಟ್ಟು ನನ್ನ ಒಂದು ಆಸೆ ಮತ್ತು ಸಲಹೆ, ತಾವು ಮುಖ್ಯಮಂತ್ರಿ ಮೇಲೆ ಮುಖ್ಯಮಂತ್ರಿ ನಿಮಗೆ ಕ್ಷೇತ್ರದ ಶಕ್ತಿ ನಿಮಗೆ ಐತಿ, ಕಾನೂನುಬದ್ಧವಾಗಿ ಅಂಥ ಸ್ಥಾನದಲ್ಲಿ ತಾವಿದ್ದರೆ ರೈಟ್ ಲೆಫ್ಟ್ ಟಾಪ್ ಬಾಟಮ್ ಎಲ್ಲ ನಾವೇ ಸಿದ್ದರಾಮಯ್ಯ. ನಂದು ಒಂದು ಆಸೆ ಏನಂದರೆ 286ನೇ ಜಯಂತಿಯನ್ನು ಆಚರಣೆ ಮಾಡುವಾಗ ಹೀರಾನಾಯಕರು ನಾವು ಪ್ರಯತ್ನ ಮಾಡಿದ್ದೇವೆ. ಏನು ಚುಂಚನಕಟ್ಟೆಯಿಂದ ಹೊಸ ಜೋಗಗಳು ಬೈಪಾಸ್ ಆಗಬೇಕು, ರೋಡ್ ವೈಂಡಿಂಗ್ ಆಗಬೇಕು, ವಿಸ್ತೀರ್ಣ ಆಗಬೇಕು ಅಂತ ಪ್ರಪೋಸಲ್ ಇದೆ. ಅದನ್ನು ಆದಷ್ಟು ಮುಂದಿನ ವರ್ಷ ಮುಖ್ಯಮಂತ್ರಿಗಳನ್ನೇ ಉದ್ಘಾಟನೆ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಕಳಿಸ್ಕೊಳ್ಳೋಣ. ಎರಡನೇದು, ಹೊಸ ಜೋಗದಲ್ಲಿ ಒಂದು ಬೈಪಾಸ್ ಮಾಡಲೇಬೇಕು. ಭಾರಿ ಟ್ರಾಫಿಕ್ ಆದರೆ ಹೊಸ ಜೋಗದಲ್ಲಿ ಊರಾಗೆ ಬರಬೇಕು, ಆ ತಾಂಡ ಊರು ಅದೊಂದು ಮಾಡುವಾಗ ಒಂದು ಬೈಪಾಸ್ ಮಾಡಿದ್ರೆ ಅದಕ್ಕೆ ತಕ್ಕಂಥ ರೈತ ಬೈತ ಸಿಟ್ಟಾಗ ಒಳ್ಳೆ ಪರಿಹಾರ ಕೊಡ್ತಾರೆ. ಅದೊಂದು ಮಾಡಿ ಒಳ್ಳೆಯದು ಅಂತ ನನ್ನ ಸಲಹೆ. ಮೂರನೇದು, ಪರ್ಮನೆಂಟ್ ಹೆಲಿಕಾಪ್ಟರ್ ಮಾಡಬೇಕಂತಿಲ್ಲ, ಹೆಲಿಪ್ಯಾಡ್ ಪರ್ಮನೆಂಟ್ ಹೆಲಿಕಾಪ್ಟರ್ ಅಲ್ಲ, permanent helipad.
Helipad.
Permanent helipad ಮಾಡಿ ಅಲ್ಲಿವರೆಗೂ ಸುಚೇತಿ ಅಂತ RCCC road ಮಾಡಿ ಹಾಂ ಮಾಡಿ ಸಂತೋಷ.
permanent ಹೆಲಿಕಾಪ್ಟರ್ ಉಪಯೋಗಿಸ್ಬಿಟ್ರೆ
ಏನು ನಮ್ಮ ಸೇವಲಾ ಸಂಸ್ಥೆ ಬರೋದಿಲ್ಲ. ಹೆಲಿಕಾಪ್ಟರ್ ಹೋದ್ರೆ ಮಿನಿಟ್ ಫ್ಲೈಟ್ ಹೊಡ್ಬೋದು.
ಮಾಡ್ಬಿಡ್ಬೇಕು, ಮಾಡಬಿಡಿ ಸರ್, ಮಾಡಬಿಡಿ, ಮಾಡ.
ಆ ಶಕ್ತಿ ನಮ್ಗೆ ಐತಿ, ಮಾಡೋಣ ಮುಂದೆ ಅಂಥ ಕಾಲ ಬರುತ್ತೆ, ಬರಲಿ. ಹಾಂ, ಹಾಂ,
ಸಿಕ್ಕೈತಲ್ಲ, ಮಾಡ್ಬೋದು ಬಿಡಿ.
ಮಾಡೋಣ.
ಮಾಡ್ಬೋದು. ಸೆಕೆಂಡ್ ಸರ್, ಇನ್ನು ನಾವು ಇದ್ದಾಗ ಇದು 10 ಎಕರೆನ ಅದು ಫಾರ್ಮರ್ 50-53 ಹಾಕಿದ್ರು ಜಿಲ್ಲಾಧಿಕಾರಿ ಸಾಹೇಬರು. 50-53 ಅರ್ಜಿ ಹಾಕಿದ್ರು.
ಈಗ ಆರ್ಟಿಫಿಷಿಯಲ್ ಆಗಿ ಮಾಡ್ತಾ ತಾತ್ಕಾಲಿಕವಾಗಿ ಮಾಡ್ತಾ ಇದೀವಲ್ಲ, ಅಲ್ಲೇ ಪರ್ಮನೆಂಟ್ ಮಾಡ್ತಾರೆ.
ಇನ್ನು 50-53 ಅರ್ಜಿ ಹಾಕಿದ್ರು ರೈತರು. ಇರಲ್ಲ ಆಯಿತು. ನಾವು ಇದು ಪರ್ಮಿಷನ್ ಆಗಿದ್ದು ಎಲ್ಲರೂ ಸೇರ್ಕೊಂಡು ಅವ್ರಿಗೆ ಪರಿಹಾರ ಕೊಟ್ಟರು. ಪರಿಹಾರ ಕೊಟ್ಟು ಬೇರೆ ತಾತ್ಕಾಲಿಕ ನೌಕರಿ ಕೊಟ್ಟು ಅದು ಪೂರ್ತಿ ನಾವು 50-53 ನನ್ನ ಅಧ್ಯಕ್ಷತೆಯಲ್ಲಿ ಹಚ್ಚುಗಳ ಕ್ಯಾನ್ಸಲ್ ರಜೆ ಮಾಡಿ ಅದನ್ನು ಸೇವೆ ಮಾಡಿದೆ. ಅದನ್ನು 15 ಎಕರೆ 15 ಭೂದಾನ ಮಾಡಿದ್ರು. ಅದು ಸಹ ಮಂಜೂರಾಗಿ ಇವತ್ತು ಅಲ್ಲಿ ಜಾಗ ಪುನರ್ಜಿ ಶಾಲೆ ಎಲ್ಲ ಶಾಲೆಗಳು ಬರ್ತಾರೆ, ಅದೆಲ್ಲ ಆಗ್ತಾಯಿದೆ, ಅದು ಆಗುತ್ತೆ. ಜೊತೆಗೆ ಬೈಪಾಸು ಪರ್ಮನೆಂಟ್ ಹೆಲಿಕಾಪ್ಟ್ರು ರೋಡು ಅದು. ಬಟ್ ಇನ್ನೊಂದು ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ರೈಲು ಆಗುತ್ತೆ ಬಿಡಪ್ಪ, ರೈಲು ಆಗುತ್ತೆ, ಸ್ಟೇಷನ್ ಆಗುತ್ತೆ, ರೈಲು ಹೆಚ್ಚು ಬಿಡ್ತಾರೆ ನಿಲ್ತಿದ್ದಿಲ್ಲ, ಆಗುತ್ತೆ ಆಯ್ತು ನಡೀತಾ ಇದೆ.
ಅದಾಗುತ್ತೆ, ಅದು ತರಟಿ ಆಗುತ್ತೆ, ಅದೇನು
ಅದ ಇನ್ನೊಂದು ಬೇಡ ನನ್ನ ಸಲಹೆ ಇದು ಸೂಕ್ತನೇ ಅನಿಸ್ತಾ ಇದೆ. ಈಗ ಇಷ್ಟು ಪ್ರತಿ ವರ್ಷ ಏನಂತೂ ನಿರಂತರ ಭೂಮಿ ಭೂಕಂಪ ಆಗೋವರೆಗೂ ಇದು ಸಂತ ಸಂತ ಸೇವೆಗಳು ಆಗೇ ಆಗುತ್ತೆ. ಆದ್ದರಿಂದ ವರ್ಷ ವರ್ಷ ತಲೆ ಮಾಡ್ಕೊಂಡು ಇವು KMF ಇನ್ನೊಂದು ಕಡೆಯಿಂದನೂ ಆ ಟ್ಯಾಂಕರು ಅವು ಎಲ್ಲ ತರಿಸೋದಕ್ಕಿಂತ ಈ ಕಡೆಗೊಂದು ಆ ಕಡೆಗೊಂದು ಒಂದು ಐದು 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 ಲಕ್ಷ ಟ್ಯಾಂಕರ್ ಮಾಡಬೇಕು, ಓವರ್ ಟ್ಯಾಂಕ್ ಯಾಕೆ ಮಾಡಬಾರ್ದು? ನಮಗೆ ದುಡ್ಡಿಗೆ ಬರ್ತಿಲ್ಲ, ದುಡ್ಡಿನ ಯಾಕೆ ಮಾಡಬಾರ್ದು? ಅದು ಪರ್ಮನೆಂಟ್ ಆಗಿ ಮಾಡ್ತಾ ಬಂದಿದೆ.
ಅಷ್ಟು ಯೂಸ್ ಆಗಲ್ಲ, ವರ್ಷಗಟ್ಟಲೆ ಅಷ್ಟು ಯೂಸ್ ಆಗಲ್ಲ.
ಹಾಂ, ಯಾರು ಇದು ಭಾರಿ ಸರ್, ಇದು ಭಾಳ ಒಂದು ಮಾಡಿಬೇಕಾದ್ರೆ ಒಂದು 5 ಲಕ್ಷ ಒಂದು ಮಾಡ್ಕೊಂಡು ಅದು ಫುಲ್ ಮಾಡ್ಕೊಂತಾರೆ.
ನೀರು ಏರಿಸ್ಬೇಕು, ಯೂಸ್ ಆಗಲ್ಲ. ಒನ್ ಟ್ಯಾಂಕ್ ಮಾಡ್ಬೋದು, 5 ಲ್ಯಾಕ್ಸ್ ಒಂದು ಮಾಡ್ಬೋದು, ಒಂದು ಮಾಡ್ಬೋದು. 5 ಲ್ಯಾಕ್ಸ್, 5 ಲ್ಯಾಕ್ಸ್ ಒಂದು ಮಾಡ್ಬೋದು,
ಹಾಂ, ಸಾಕು ಸರ್. 5 ಮಾಡಿದ್ರು, 3 ಮಾಡ್ತಾರೆ, 4 ಮಾಡ್ತಾರೆ, ಅದೊಂದು ಪರ್ಮನೆಂಟ್ ಸೊಲ್ಯೂಷನ್ ಆಗುತ್ತೆ ಅಂತ ನಾನು ಒಂದು 5 ಲಕ್ಷದ ಒಂದು ಸರಿ ಮಾಡೋಣ ಒಂದು ಡಿಸ್ಕೌಂಟ್.
5 ಲಕ್ಷದ ಒಂದು ಮಾಡ್ಬೋದು, ಒಂದು ಮಾಡ್ಬೋದು.
ಯಾಕೆಂದರೆ ಹೆಚ್ಚು ನಮ್ಮದು ಏನೇ ಕೆಟ್ಟ ಹೆಸರು ನೀರಿಂದ ಬರ್ತದೆ, ಬೇರೆ ಯಾವುದರಿಂದ ಬರಲ್ಲ.
ಹೌದು,
ದುಡ್ಡೈತಿ, ಊಟಕ್ಕೆ ತೊಂದರೆ ಇಲ್ಲ, ಬರಕ್ಕೆ ತೊಂದರೆ ಇಲ್ಲ, ಹೋಗಕ್ಕೆ ತೊಂದರೆ ಇಲ್ಲ, ಯಾವುದಕ್ಕೂ ತೊಂದರೆ ಇಲ್ಲ. ನೀರು ಅದೊಂದು ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ವ್ಯಕ್ತಪಡಿಸಿ, ನಾವೆಲ್ಲರೂ ಸೇರಿ ಈ ಕೆಲಸಗಳನ್ನು ಮುಂದಿನ ವರ್ಷದಲ್ಲಿ ಏನಾದ್ರು ಮಾಡಿದರೆ ನಮಗೂ ಸಹ ಒಂದು
ಎಸ್, ಓಕೆ
ಬರುತ್ತೆ ಅಂತಕ್ಕಂಥ ಸಲಹೆಯನ್ನು ಕೊಟ್ಟು, ಮತ್ತೊಮ್ಮೆ ತಾವು ಭಾಳ ಆಸಕ್ತ ಬಂದ ಎಲ್ಲ ಅಧಿಕಾರಿ ಮಿತ್ರರಿಗೆ ಭಾಳ ಜವಾಬ್ದಾರಿ.
ಓಕೆ.
ವಿಶೇಷವಾಗಿ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ, ನಮ್ಮ ತಾಲೂಕು ಆಡಳಿತ ತಾಲೂಕು ಆಡಳಿತ ನಾನು ಇಲ್ಲೇ ಇದ್ದೇನೆ, ನೀವು ಇಲ್ಲೇ ಇರಬೇಕು. ಮೂರು ಸಲ ಹೆಚ್ಚು ಕಮ್ಮಿ 15 ತಾರೀಕು ನಂತರ ನಾವು ಚಾಲು ಮಾಡಿದ್ದೇವೆ. ಏನು ಏಕ್ದಮ್ ಹೋಗೋದು. ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ಎಷ್ಟು ಮಟ್ಟಿಗೆ ನೀವು ಸಹಕಾರ ಕೊಡ್ತೀರೋ ಅಷ್ಟು ಮಟ್ಟಿಗೆ ನಮ್ಮ ಈ ಕಾರ್ಯಕ್ರಮ ವಿಶೇಷತೆ, ನಾವೆಲ್ಲರೂ ಭಾಗಿಯಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಅಭಿಪ್ರಾಯವನ್ನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.